ಕುರಿಗಳ ಮೇಲೆ ಚಿರತೆ ದಾಳಿ ಮಾಡಿ ತಲೆಯ ಭಾಗವನ್ನ ಕಚ್ಚಿ ಗಾಯಗೊಳಿಸಿದ್ದಲ್ಲದೆ 2 ಕುರಿಗಳನ್ನ ಕೊಂದು ಹಾಕಿರುವ ಘಟನೆ ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿಯ ವೀರದೇವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಲೋಕೇಶ್ ಚಿರತೆ ದಾಳಿಯಿಂದ ಗಾಯಗೊಂಡ ವ್ಯಕ್ತಿಯಾಗಿದ್ದಾನೆ. ಲೋಕೇಶ್ ಕುರಿಗಳನ್ನ ಮೇಯಿಸಿಕೊಂಡು ಮನೆಗೆ ವಾಪಸ್ಸಾಗುತ್ತಿದ್ದ ಚಿರತೆ ಏಕಾಏಕಿ ದಾಳಿ ಮಾಡಿದೆ. ಚಿರತೆಯೊಂದಿಗೆ ಲೋಕೇಶ್ ಹೋರಾಡಿ ತಪ್ಪಿಸಿಕೊಂಡು ಬಂದಿದ್ದು 2 ಕುರಿಗಳನ್ನ ಚಿರತೆ ಕೊಂದು ತಿಂದು ಹಾಕಿದೆ. ಗಂಭೀರವಾಗಿ ಗಾಯಗೊಂಡಿರುವ ಲೋಕೇಶ್ ಬೇಲೂರು ಕ್ರಾಫರ್ಡ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಳೇಬೀಡು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ತಲೆಯಲ್ಲೇ ತಿರುಗುತ್ತೆ.
ಹಾಂ, ತಲೆ ಮೇಲೆ ಇದು ಮಾಡ್ತಾ.
ಹ್ಞೂ.
ಹ್ಞೂ.
ಹೊಲ್ತವಿದ್ದೆ, ಮೇಯ್ಸ್ಕೊಂಡು ಹೋಗೋಣಂತ ಹೊಲ್ತ ಇದ್ದೆ.
ಹಾಂ.
4:30 ಆಯಿತು.
ಹಾಂ.
ಬಂದು ಬಾಯಿ ಹಾಕೇಬಿಡ್ತು.
ಹಾಂ.
ಮರದಡಿ ನಿಂತಿದ್ದೆ.
ಹಾಂ.
ಆಮೇಲೆ ಒಂದು ಏಟು ಹೊಡೆದೆ ಅದಕ್ಕೆ. ಹೊಡೆದಾಗ ಹೋತು, ಒಂದು ಕುರಿ ಹೊತ್ಕೊಂಡು ಹೋತು.
ಹಾಂ.
ಆವಾಗ ನನ್ನ ಬಿಡ್ತು.
ಹಾಂ ಹಾಂ. ನಿಮ್ಮನ್ನ ಯಾರು ಕರ್ಕೊಬಂದ್ರಣ್ಣ ಇಲ್ಲಿಗೆ?
ಅಲ್ಲಿ ಒಂದು ಐದಾರು ಜನ ಆಮೇಲೆ ಕೂಗಾಡಿದ್ನಲ್ಲ, ಒಂದು ಐದಾರು ಜನ ಬಂದು ಹೊತ್ಕೊಬಂದರು.
ಹಾಂ. ಹಾಂ ಹಾಂ ಹಾಂ.
ಆಂಬ್ಲೆನ್ಸ್ ತಕ ಹೊತ್ಕೊಬಂದು ಆಂಬ್ಲೆನ್ಸಿಗೆ ಫೋನ್ ಮಾಡಿದ್ರು.
ಹ್ಞೂ. ಆಯ್ತು ಆಯ್ತು, ರೆಸ್ಟ್.